ಎಲ್ಲರಿಗೂ ನಮಸ್ಕಾರ. Deepa's Dazzling World YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ರವಿ ಕಾಣದ್ದನ್ನು ಕವಿ ಕಂಡ ಎಂಬ ಮಾತಿನಂತೆ ಕವಿಯ ಮನದಾಳದ ಭಾವನೆಗಳನ್ನು ಪದಪುಂಜಗಳಲ್ಲಿ ಬಂಧಿಸಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ನಾನು ಬರೆದಿರುವ ಒಂದು ಕವನವನ್ನು ಇಂದು ನಿಮ್ಮ ಮುಂದೆ ಓದುತ್ತಿದ್ದೇನೆ. ಕವನದ ಶೀರ್ಷಿಕೆ ಹೆಣ್ಣಾಗಿ ಹುಟ್ಟಿದೆ. ನಾನು ಹುಟ್ಟಿದೆ ಹೆಣ್ಣಾಗಿ, ಬಡವರ ಮನೆಯ ಬೆಳಕಾಗಿ, ತಾಯಿಯ ಬಾಳಿಗೆ ಬಲವಾಗಿ, ತಂದೆಯ ಮುಖದ ನಗುವಾಗಿ, ಗೆಳತಿಯರೊಡನೆ ಜೊತೆಯಾಗಿ ಕೂಡಿ ಕಲಿತೆ ನಾಳೆಗಾಗಿ, ಮನೆಗೆ ಊರಿಗೆ ಮಾದರಿಯಾಗಿ, ಓದಿ ಬೆಳೆದೆ ಮುದ್ದಿನ ಮಗಳಾಗಿ, ಮಳೆಯ ಕಂಡರೆ ನವಿರಾಗಿ, ಕುಣಿಯುತ್ತಿದ್ದೆ ನವಿಲಾಗಿ, ಹಾಡುತ್ತ ಕುಣಿಯುತ್ತ ಸೊಗಸಾಗಿ, ಬಾಲ್ಯವ ಕಳೆದೆ ಖುಷಿಯಾಗಿ, ವಿಧಿಯ ಆಟಕ್ಕೆ ಬಲಿಯಾಗಿ, ತಂದೆಯ ಕಳೆದುಕೊಂಡೆ ಲಘುವಾಗಿ, ಬದುಕಿನ ಆಸರೆ ಕೊನೆಯಾಗಿ, ಬೆಳೆದೆ ನಾನು ತಬ್ಬಲಿಯಾಗಿ, ಎದುರಿಸಿದೆ ಲೋಕವ ಒಂಟಿಯಾಗಿ, ನೊಂದೆ ನಿಂದನೆಯ ಮಾತಿಗೆ ಬಲಿಯಾಗಿ, ಎದೆಗುಂದದೆ ಸಾಗಿದೆ ಧೈರ್ಯವಾಗಿ, ನಿಷ್ಠೆ ಪ್ರಾಮಾಣಿಕತೆಯಿಂದ ಸ್ವಾಭಿಮಾನಿಯಾಗಿ, ಬಯಸಿದ ಕನಸು ದೂರಾಗಿ, ಲಭಿಸಿದ ಗುರಿಯ ಹಿಂದೆ ಹೋಗಿ, ಸಾಗಿತು ಶಿಕ್ಷಣ ದಿಕ್ಕಾಪಾಲಾಗಿ, ಜಯಿಸಿತು ಸ್ವಾರ್ಥ ನನ್ನಳಲ ಅರಿಯದಾಗಿ, ಮಕ್ಕಳೊಡನೆ ಮಕ್ಕಳಾಗಿ ಬೆಲೆ ಬೆರೆತು ಕಲಿಸುವ ಶಿಕ್ಷಕಿಯಾಗಿ, ಮರೆತೆ ನೋವ ಬದುಕಿಗಾಗಿ ಕಲಿಸುತ್ತ ಶಾರದೆಯ ಮಕ್ಕಳಿಗಾಗಿ, ಅವಕಾಶ ತಪ್ಪಬಹುದು ಸ್ವಾರ್ಥದಿಂದಾಗಿ, ಬೆಳವಣಿಗೆ ನಿಲ್ಲದು ಗೆಲುವಿಗಾಗಿ, ಬಿತ್ತಿದ ಬೀಜ ಬೆಳೆಯಬೇಕು ಸಸಿಯಾಗಿ, ಶ್ರಮವಹಿಸಿದವನು ಗೆಲ್ಲಬೇಕು ವಿಜಯಿಯಾಗಿ, ಬದುಕು ಬೆಂದ ಬಂಗಾರವಾಗಿ, ಪೆಟ್ಟು ತಿಂದ ಶಿಲೆಯಂತಾಗಿ, ಜಯಿಸಿದೆ ನಾನು ನಿಷ್ಠೆಯಿಂದಾಗಿ, ಸೇರಿದೆ ಸರ್ಕಾರಿ ಶಾಲೆಗೆ ಶಿಕ್ಷಕಿಯಾಗಿ, ಹುಟ್ಟಿದ ಮನೆಗೆ ನಂದಾದೀಪವಾಗಿ, ಮೆಟ್ಟಿದ ಮನೆಗೆ ಕೀರ್ತಿ ಪತಾಕೆಯಾಗಿ, ಪ್ರೀತಿ ಸುದೆ ಹರಿಸುವ ಗಂಗೆಯಾಗಿ, ಮಕ್ಕಳ ಸಲಹುವ ಮಮತೆಯ ಮಾತೆಯಾಗಿ, ಸೇವೆಗೈಯುವೆ ದುಡಿಮೆಗೆ ತಲೆಬಾಗಿ, ಅನ್ನ ಕೊಟ್ಟ ವೃತ್ತಿಗೆ ಋಣಿಯಾಗಿ, ಒಳಿತನೆ ಮಾಡುತ್ತಾ ಬಾಳುವೆ ಎಲ್ಲರೊಳಗೊಂದಾಗಿ, ಜಯಿಸುವೆ ಲೋಕವ ದಿಟ್ಟ ಹೆಣ್ಣಾಗಿ, ಮಕ್ಕಳ ಕಲಿಕೆಗೆ ಪ್ರೇರಕಳಾಗಿ, ವಿದ್ಯೆ ಎರೆಯುವ ಶಿಕ್ಷಕಳಾಗಿ, ಶಾರದಾ ಮಾತೆಯ ಪೂಜಕಳಾಗಿ, ಸೇವೆ ಮಾಡುವೆ ಸದಾ ಕಾರ್ಯನಿರತಳಾಗಿ. ಕರುನಾಡ ಜನತೆಗೆ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ದೀಪಾ ಪಾಟೀಲ್ ಟಿ. ವೃತ್ತಿಯಲ್ಲಿ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕಿ, ವಿಷಯ ಆಂಗ್ಲ ಭಾಷೆ ಹಾಗೂ ಸಂಪನ್ಮೂಲ ವ್ಯಕ್ತಿ. ಇಂದು ಸೆಪ್ಟೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನನ್ನ ಬಹುದೊಡ್ಡ ಕನಸಾದ Deepa's Dazzling World ಎಂಬ ಯೂಟ್ಯೂಬ್ ಚಾನಲನ್ನು ತೆರೆಯುತ್ತಿದ್ದೇನೆ. ಕವನ ಬರೆಯುವುದು, ಪ್ರಬಂಧ, ಲೇಖನ, ಹೀಗೆ ಬರವಣಿಗೆ, ಚಿತ್ರಕಲೆ, ಬೋಧನಾ ಕಲಿಕಾ ಉಪಕರಣಗಳ ತಯಾರಿಕೆ, ವಿನೂತನ ಬೋಧನೆ ಬೋಧನಾ ಚಟುವಟಿಕೆಗಳ ಮೂಲಕ ಕಲಿಕೆ ಸಾಧಿಸುವುದು ಇವೆಲ್ಲವೂ ನನ್ನ ಹವ್ಯಾಸಗಳು.
ಇದೊಂದು ಪರಿಚಯಾತ್ಮಕ ವಿಡಿಯೋ ಆಗಿರುವುದರಿಂದ ಈ ವಿಡಿಯೋದ ಮೂಲಕ Deepa's Dazzling World YouTube ಚಾನಲ್ನ ಉದ್ದೇಶಗಳೇನು ಎಂಬುದನ್ನು ಇಂದು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಮೊದಲನೇದಾಗಿ, ವಿದ್ಯಾರ್ಥಿಗಳನ್ನು ಕಲಿಕೆಯ ಕಡೆಗೆ ಪ್ರೇರೇಪಿಸುವುದು. ಇಂದಿನ ತಾಂತ್ರಿಕ ಯುಗದಲ್ಲಿ ವಿದ್ಯಾರ್ಥಿಗಳು ಸಾಮಾಜಿಕ ಜಾಲತಾಣಗಳ ಕಡೆಗೆ ಹೆಚ್ಚು ಆಕರ್ಷಿತರಾಗುತ್ತಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳನ್ನು ಕಲಿಕೆಯ ಕಡೆಗೆ ಸಕಾರಾತ್ಮಕವಾಗಿ ಪ್ರೇರೇಪಿಸುವ ಸಲುವಾಗಿ ನನ್ನ ಚಾನಲನ್ನು ತೆರೆಯುತ್ತಿದ್ದೇನೆ. ವಿದ್ಯಾರ್ಥಿಗಳು ಕಾಲಹರಣ ಮಾಡದೆ ಶೈಕ್ಷಣಿಕ ವಿಷಯಗಳಿಗೆ ಸಂಬಂಧಪಟ್ಟಂತಹ ತಮ್ಮದೇ ವಿಡಿಯೋಗಳನ್ನು ಅಥವಾ ಬೇರೆ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ನೋಡುವುದರ ಮೂಲಕ ಅಭ್ಯಾಸ ಮಾಡುತ್ತಾರೆ. ಈ ಮೂಲಕ ಕಲಿಕೆ ಕಡೆಗೆ ಗಮನ ಹರಿಸುತ್ತಾರೆ, ಶಾಲೆಗೆ ನಿತ್ಯವೂ ತಪ್ಪದೆ ಹಾಜರಾಗುತ್ತಾರೆ, ಸಂತಸದ ಕಲಿಕೆ ಉಂಟಾಗುತ್ತದೆ ಎಂಬುದು ನನ್ನ ಪ್ರಬಲವಾದ ನಂಬಿಕೆಯಾಗಿದೆ. ಎರಡನೆಯದಾಗಿ, ಶೇರಿಂಗ್ is caring ಎನ್ನುವಂತೆ ನಾನು ಹಂಚಿಕೊಂಡ ಶೈಕ್ಷಣಿಕ ವಿಚಾರಗಳು, ಶೈಕ್ಷಣಿಕ ವಿಷಯಗಳಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳು ಇನ್ನೊಬ್ಬ ಶಿಕ್ಷಕರಿಗೆ ಅಥವಾ ಪೋಷಕರಿಗೆ, ಮಕ್ಕಳಿಗೆ ಉಪಯುಕ್ತವಾಗುತ್ತವೆ. ಆ ಮೂಲಕ ನನ್ನ ಶ್ರಮವೂ ಸಾರ್ಥಕವಾಗುತ್ತದೆ ಎಂಬುದು ನನ್ನ ನಂಬಿಕೆಯಾಗಿದೆ. ಅಲ್ಲದೆ ಸಾಕಷ್ಟು ನನ್ನ ಸ್ನೇಹಿತರು ಸಲಹೆ ಸೂಚನೆ ನೀಡಿದಂತೆ Deepa's Dazzling World YouTube ಚಾನಲನ್ನು ತೆರೆಯುತ್ತಿದ್ದೇನೆ. ಈ ಎರಡು ಪ್ರಮುಖ ಉದ್ದೇಶಗಳ ಜೊತೆ ಜೊತೆಗೆ ಕರುನಾಡ ಜನತೆಗೆಲ್ಲ ಜ್ಞಾನವನ್ನು ಪಸರಿಸುವ, ಸಂತಸವನ್ನು ಹರಡುವ, ವಿದ್ಯಾರ್ಥಿಗಳು ತಲಿ ತರಗತಿಯಲ್ಲಿ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಸಂತಸತೆಯಿಂದ ಪಾಲ್ಗೊಂಡ ಕ್ಷಣಗಳನ್ನು ಮತ್ತೆ ಮತ್ತೆ ಮೆಲುಕು ಹಾಕುತ್ತಾ ಕಲಿಕೆಯನ್ನು ಸಾಧಿಸುವ ಒಂದು ಮಹೋನ್ನತ ಉದ್ದೇಶವನ್ನು Deepa's Dazzling World YouTube channel ಹೊಂದಿದೆ. ಈ ಎಲ್ಲ ಉದ್ದೇಶಗಳು ಈಡೇರಬೇಕೆಂದರೆ ಕರುನಾಡಿನ ಸಹೃದಯಿ ಜನತೆಗಳಲ್ಲಿ ನನ್ನದೊಂದು ಬೇಡಿಕೆ. ನನ್ನ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು.